Hi friends, Masth Kannada ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಓಂ ನಮಃ ಶಿವಾಯ. ಎಲ್ಲರಿಗೂ ನಮಸ್ಕಾರ. ಬೆಳಿಗ್ಗೆ ಎದ್ದು ತಕ್ಷಣ ನಿಮ್ಮ ಕೈಯನ್ನು ನೋಡಿ ಈ ಮಂತ್ರವನ್ನು 3 ಸಲ ಹೇಳ್ಬಿಟ್ರೆ ಹಣವು ನಿರಂತರವಾಗಿ ನಿಮ್ಮ ಜೀವನಕ್ಕೆ ಹರಿದು ಬರುತ್ತೆ. ಈ ಮಂತ್ರವು ಎಲ್ಲ ದ್ವಾರಗಳನ್ನು ತೆರೆಯುತ್ತೆ. ಆರ್ಥಿಕ ಕಷ್ಟಗಳು ನಿವಾರಣೆಯಾಗುತ್ತೆ. ಆದಾಯದಲ್ಲಿ ನಿರಂತರ ವೃದ್ಧಿ ಕಂಡುಬರುತ್ತೆ. ಈ ಪರಿಹಾರದಿಂದ ಅನೇಕ ಜನರಿಗೆ ಅದ್ಭುತ ಫಲಿತಾಂಶಗಳು ಸಿಕ್ಕಿವೆ. ಮಂತ್ರ ಹೇಳಬೇಕಾದ ಶ್ರೇಷ್ಠ ಸಮಯ ಎಂದರೆ ಬ್ರಹ್ಮ ಮುಹೂರ್ತ. ಅಂದರೆ ಬೆಳಿಗ್ಗೆ 3ರಿಂದ 5ರ ನಡುವೆ ಇದು ತುಂಬ ಒಳ್ಳೆಯದು. ಆ ಸಮಯದಲ್ಲಿ ಎದ್ದು ಕೈ ಅಂಗೈಯನ್ನು ನೋಡಿ ದೃಷ್ಟಿ ಇಟ್ಟು ಈ ಮಂತ್ರವನ್ನು 3 ಸಲ ಹೇಳಿ. ಇದನ್ನು ನಿರಂತರವಾಗಿ 3 ದಿನಗಳವರೆಗೆ ಮಾಡಿ. ನಮ್ಮ ಹಿರಿಯರು ಹೇಳಿದಂತೆ ನಮ್ಮ ಕೈಗಳಲ್ಲಿ ಲಕ್ಷ್ಮೀ, ಸರಸ್ವತಿ ಮತ್ತು ಪಾರ್ವತಿ ದೇವಿಯರು ವಾಸಿಸುತ್ತಿದ್ದಾರೆ. ಅದೇ ಕಾರಣಕ್ಕೆ ಈ ಅಂಗೈಯಲ್ಲದ ದರ್ಶನ ಶುಭಕ ಮಂತ್ರವೆಂದರೆ ಕರವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೆ ಗೋವಿಂದ ಗರುಡಧ್ವಜ ಪ್ರಭಾತೆ ಕರದರ್ಶ. ಮಂತ್ರವನ್ನು ಹೇಳುವಾಗ ವಿಶ್ವಾಸ ಮತ್ತು ಭಕ್ತಿ ಇರಲಿ. ಸಂಶಯವಿಲ್ಲದೆ ಮಾಡಿದರೆ ಫಲಿತಾಂಶ ಖಚಿತವಾಗಿ ಸಿಕ್ಕೇ ಸಿಗುತ್ತೆ. ಪ್ರತಿ ಬೆಳಿಗ್ಗೆ ಎದ್ದಾಗ ಈ ಮಂತ್ರವನ್ನು ಕೈಯನ್ನು ನೋಡುತ್ತಾ 3 ಸಲ ಉಚ್ಚರಿಸಿ. ನೀವು ತಾವೇ ಬದಲಾವಣೆ ನೋಡಿ ಆಶ್ಚರ್ಯ ಪಡ್ತೀರಾ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ. ಹೀಗೆ ಇನ್ನಷ್ಟು ಶ್ರದ್ಧಾಪೂರ್ವಕ ಮಾಹಿತಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾವು ಎಷ್ಟೇ ದುಡಿದರೂ ಕೆಲವು ವೇಳೆ ಹಣ ನಮ್ಮ ಕೈಯಲ್ಲಿ ಇರಲ್ಲ ಅಂತ ನಾವೇನೇನೋ ಅನಿಸ್ಕೊಳ್ತೇವೆ. ಅದಕ್ಕೆಲ್ಲ ಕಾರಣ ಕಾಲಚಕ್ರ, ನಮ್ಮ ಪುಣ್ಯ ಪಾಪ ಫಲಗಳು ಹಾಗೂ ಪ್ರಭಾತ ಸಮಯದ ಶಕ್ತಿಯ ನಂಬಿಕೆ. ಈ ಮಂತ್ರವು ಆ ದುಷ್ಟಶಕ್ತಿಗಳನ್ನು ದೂರ ಮಾಡುತ್ತೆ. ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣವೇ ನೀವು ಹಾಸಿಗೆಯಲ್ಲಿಯೇ ಇದ್ರೂ ಕೂಡ ನಿಮ್ಮ 2 ಕೈಗಳನ್ನು ಚೆನ್ನಾಗಿ ಒರೆಸಿ ಕಣ್ಣುಗಳಿಗೆ ಒರೆಸಿಕೊಂಡು, ಅಂದರೆ ಕಣ್ಣುಗಳಿಗೆ ನೀವು ಕೈಗಳನ್ನು ಒತ್ತಿಕೋಬೇಕು. ಈ ಮಂತ್ರವನ್ನು ಭಕ್ತಿಯಿಂದ ಉಚ್ಚರಿಸಬೇಕು. ಕರವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೆ ಗೋವಿಂದ ಗರುಡಧ್ವಜ ಪ್ರಭಾತೆ ಕರದರ್ಶನಂ. ಈ ಮಂತ್ರದ ಅರ್ಥ ನಮ್ಮ ಕೈಗಳ ಮೇಲ್ಭಾಗದಲ್ಲಿ ಶ್ರೀ ಲಕ್ಷ್ಮೀದೇವಿ, ಮಧ್ಯದಲ್ಲಿ ಸರಸ್ವತಿ, ಕೆಳಭಾಗದಲ್ಲಿ ಶ್ರೀ ಹರಿಯವರು ವಾಸಿಸುತ್ತಿದ್ದಾರೆ ಎಂದರ್ಥ. ಕೆಳಗಿನ ಪ್ರಭಾತ ಕಾಲದಲ್ಲಿ ಕೈಯಲ್ಲಿನ ದರ್ಶನ ಮಾಡುವುದು ದೇವತೆಗಳ ದರ್ಶನಕ್ಕೆ ಸಮಾನವಾದುದು. ಅದು ಸುಮ್ಮನೆ ಹೇಳಿಲ್ಲ, ಅದೊಂದು ದೊಡ್ಡ ಪರಿಹಾರ. ಅದು ದೇವತೆಯ ಕಟಾಕ್ಷವನ್ನು ಪಡೆಯುವ ಶಕ್ತಿಯ ಚಟುವಟಿಕೆ. ನಮ್ಮ ಹೃದಯದಲ್ಲಿ ನಂಬಿಕೆ ಇದ್ದರೆ ಈ ಮಂತ್ರ ನಮಗೆ ಎಲ್ಲವನ್ನೂ ಒದಗಿಸಬಹುದು. ಧನ, ಧಾನ್ಯ, ಸಂತಾನ, ಶಾಂತಿ. ಈ ಮಂತ್ರವನ್ನು ಮಕ್ಕಳಿಗೂ ಕಲಿಸಿಕೊಡಿ. ಮನೆ ಮಂದಿಯರೆಲ್ಲರೂ ದಿನದ ಪ್ರಾರಂಭವನ್ನು ಇದೇ ರೀತಿ ಮಾಡಿದರೆ ಆ ಮನೆಯಲ್ಲಿನ ದೋಷಗಳು ಕಳೆದು ಹೋಗಿ ಲಕ್ಷ್ಮೀ ದೇವಿಯ ಕೃಪೆ ಆವರಿಸುತ್ತದೆ. ಈ ಪುಣ್ಯ ಕರ್ಮಕ್ಕೆ ಯಾರಿಗೂ ಅಡ್ಡಿಯಾಗಬಾರದು. ಮಹಿಳೆಯರು ಮಾಸಿಕ ಚಕ್ರದ ದಿನಗಳಲ್ಲಿ ಇದ್ರೂ ಕೂಡ ಪರವಾಗಿಲ್ಲ, ಏಕೆಂದರೆ ಇದು ಶುದ್ಧ ಭಕ್ತಿ. ದೈವಿಕ ಶಕ್ತಿಗೆ ಶುಚಿ ಅಶುಚಿ ಎಂಬ ಭೇದ ಭಾವ ಇಲ್ಲ. ಅದು ಮನಸ್ಸಿನ ಶುದ್ಧತೆಯನ್ನೇ ಬಯಸುತ್ತೆ. ನಿಮ್ಮ ಮನಸ್ಸು ಶುದ್ಧವಾಗಿದ್ರೆ, ಭಕ್ತಿಯಿಂದ ಈ ಮಂತ್ರವನ್ನು ಹೇಳಿದರೆ ದೇವರು ನಿಶ್ಚಯವಾಗಿಯೂ ನಿಮ್ಮ ಎಲ್ಲ ಇಚ್ಛೆಗಳನ್ನು ಪೂರೈಸ್ತಾರೆ. ಅಷ್ಟೆಲ್ಲ ಪ್ರಯೋಜನ ಇರುವ ಈ ಪರಿಹಾರವನ್ನು ಕೇವಲ 3 ದಿನ ಪ್ರಯತ್ನ ಮಾಡಿ ನೋಡಿ. ನೀವು ನೋಡುತ್ತಿರುವ ಎಲ್ಲ ಹಣದ ಕಷ್ಟಗಳು ತಾನೇ ಪರಿಹಾರ ಆಗುತ್ತವೆ. ಅದು ನಿಮ್ಮ ಜೀವನದಲ್ಲಿ ಹೊಸ ಬೆಳಕನ್ನು ತರುತ್ತೆ. ಇದನ್ನು ಮಾಡುವವರು ಈಗಲೇ ಉತ್ತಮ ಜೀವನವನ್ನು ಅನುಭವಿಸ್ತಾ ಇದ್ದಾರೆ. ಅವರನ್ನು ಕೇಳಿದರೆ ಈ ಮಂತ್ರದಿಂದ ನನಗೆ ತುಂಬ ಸಹಾಯ ಆಗಿದೆ ಅಂತ ಹೇಳ್ತಾರೆ. ಸ್ಪಷ್ಟವಾಗಿ ನಿಮಗೆ ಅರಿವು ಆಗುತ್ತೆ. ಇನ್ನು ನಿಮಗೂ ಅದೇ ಅನುಭವ ಸಿಗಲಿ ಅಂದರೆ ಮನಪೂರ್ವಕವಾಗಿ ಹಾರೈಸ್ತೇನೆ. ಇದು ಕೇಳಿದ ಪ್ರತಿಯೊಬ್ಬರಿಗೂ ಒಮ್ಮೆ ಪ್ರಯತ್ನ ಮಾಡಿ ನೋಡಿ, ಖಂಡಿತ ಫಲಿತಾಂಶ ಸಿಕ್ಕೇ ಸಿಗುತ್ತೆ. ಇಷ್ಟು ಅಚ್ಚುಮೆಚ್ಚಾದ ಮಂತ್ರ ಇದು, ಇಷ್ಟೊಂದು ಶಕ್ತಿ ಉಳ್ಳ ಪರಿಹಾರ ನಿಮ್ಮ ಪ್ರೀತಿಗೆ ಮತ್ತು ಶ್ರದ್ಧೆಗೆ ಅರ್ಹವಾಗಿದ್ದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾವು ನಿಮಗೆ ಪ್ರತಿದಿನವೂ ಇಂತಹ ಶ್ರದ್ಧಾಭಕ್ತಿಯ ಕಥೆಗಳು, ಪರಿಹಾರಗಳು, ಶಕ್ತಿ ಮಂತ್ರಗಳನ್ನು ನೀಡುತ್ತೇವೆ. ಓಂ ಶ್ರೀ ಲಕ್ಷ್ಮೀ ದೇವೈ ನಮಃ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್ ಮಾತೆ. ನಾವು ಎಷ್ಟೇ ದುಡಿದರೂ ಕೆಲವು ವೇಳೆ ಹಣ ನಮ್ಮ ಕೈಯಲ್ಲಿ ಇರಲ್ಲ ಅಂತ ನಾವೇನೇನೋ ಅನಿಸ್ಕೊಳ್ತೇವೆ. ಅದಕ್ಕೆಲ್ಲ ಕಾರಣ ಕಾಲಚಕ್ರ, ನಮ್ಮ ಪುಣ್ಯ ಪಾಪ ಫಲಗಳು ಹಾಗೂ ಪ್ರಭಾತ ಸಮಯದ ಶಕ್ತಿಯ ನಂಬಿಕೆ. ಈ ಮಂತ್ರವು ಆ ದುಷ್ಟ ಶಕ್ತಿಗಳನ್ನು ದೂರ ಮಾಡುತ್ತೆ. ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣವೇ ನೀವು ಹಾಸಿಗೆಯಲ್ಲಿಯೇ ಇದ್ರೂ ಕೂಡ ನಿಮ್ಮ ಎರಡು ಕೈಗಳನ್ನು ಚೆನ್ನಾಗಿ ಒರೆಸಿ, ಕಣ್ಣುಗಳಿಗೆ ಒರೆಸಿಕೊಂಡು, ಅಂದರೆ ಕಣ್ಣುಗಳಿಗೆ ನೀವು ಕೈಗಳನ್ನು ಒತ್ತಿಕೋಬೇಕು. ಈ ಮಂತ್ರವನ್ನು ಭಕ್ತಿಯಿಂದ ಉಚ್ಚರಿಸಬೇಕು. ಕರವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೆ ಗೋವಿಂದ, ಗರುಡಧ್ವಜ ಪ್ರಭಾತೆ ಕರದರ್ಶನಂ. ಈ ಮಂತ್ರದ ಅರ್ಥ ನಮ್ಮ ಕೈಗಳ ಮೇಲ್ಭಾಗದಲ್ಲಿ ಶ್ರೀ ಲಕ್ಷ್ಮೀದೇವಿ, ಮಧ್ಯದಲ್ಲಿ ಸರಸ್ವತಿ, ಕೆಳಭಾಗದಲ್ಲಿ ಶ್ರೀ ಹರಿಯವರು ವಾಸಿಸುತ್ತಿದ್ದಾರೆ ಎಂದರ್ಥ. ಕೆಳಗಿನ ಪ್ರಭಾತ ಕಾಲದಲ್ಲಿ ಕೈಯಲ್ಲಿನ ದರ್ಶನ ಮಾಡುವುದು ದೇವತೆಗಳ ದರ್ಶನಕ್ಕೆ ಸಮಾನವಾದುದು. ಅದು ಸುಮ್ಮನೆ ಹೇಳಿಲ್ಲ, ಅದೊಂದು ದೊಡ್ಡ ಪರಿಹಾರ. ಅದು ದೇವತೆಯ ಕಟಾಕ್ಷವನ್ನು ಪಡೆಯುವ ಶಕ್ತಿಯ ಚಟುವಟಿಕೆ. ನಮ್ಮ ಹೃದಯದಲ್ಲಿ ನಂಬಿಕೆ ಇದ್ದರೆ ಈ ಮಂತ್ರ ನಮಗೆ ಎಲ್ಲವನ್ನೂ ಒದಗಿಸಬಹುದು. ಧನ, ಧಾನ್ಯ, ಸಂತಾನ, ಶಾಂತಿ. ಈ ಮಂತ್ರವನ್ನು ಮಕ್ಕಳಿಗೂ ಕಲಿಸಿಕೊಡಿ. ಮನೆ ಮಂದಿಯರೆಲ್ಲರೂ ದಿನದ ಪ್ರಾರಂಭವನ್ನು ಇದೇ ರೀತಿ ಮಾಡಿದರೆ ಆ ಮನೆಯಲ್ಲಿನ ದೋಷಗಳು ಕಳೆದು ಹೋಗಿ ಲಕ್ಷ್ಮೀ ದೇವಿಯ ಕೃಪೆ ಆವರಿಸುತ್ತದೆ. ಈ ಪುಣ್ಯ ಕರ್ಮಕ್ಕೆ ಯಾರಿಗೂ ಅಡ್ಡಿಯಾಗಬಾರದು. ಮಹಿಳೆಯರು ಮಾಸಿಕ ಚಕ್ರದ ದಿನಗಳಲ್ಲಿ ಇದ್ರೂ ಕೂಡ ಪರವಾಗಿಲ್ಲ. ಏಕೆಂದರೆ ಇದು ಶುದ್ಧ ಭಕ್ತಿ. ದೈವಿಕ ಶಕ್ತಿಗೆ ಶುಚಿ ಅಶುಚಿ ಎಂಬ ಭೇದ ಭಾವ ಇಲ್ಲ. ಅದು ಮನಸ್ಸಿನ ಶುದ್ಧತೆಯನ್ನೇ ಬಯಸುತ್ತೆ. ನಿಮ್ಮ ಮನಸ್ಸು ಶುದ್ಧವಾಗಿದ್ರೆ, ಭಕ್ತಿಯಿಂದ ಈ ಮಂತ್ರವನ್ನು ಹೇಳಿದ್ರೆ ದೇವರು ನಿಶ್ಚಯವಾಗಿಯೂ ನಿಮ್ಮ ಎಲ್ಲ ಇಚ್ಛೆಗಳನ್ನು ಪೂರೈಸ್ತಾರೆ. ಅಷ್ಟೆಲ್ಲ ಪ್ರಯೋಜನ ಇರುವ ಈ ಪರಿಹಾರವನ್ನು ಕೇವಲ 3 ದಿನ ಪ್ರಯತ್ನ ಮಾಡಿ ನೋಡಿ. ನೀವು ನೋಡುತ್ತಿರುವ ಎಲ್ಲ ಹಣದ ಕಷ್ಟಗಳು ತಾನೇ ಪರಿಹಾರ ಆಗುತ್ತವೆ. ಅದು ನಿಮ್ಮ ಜೀವನದಲ್ಲಿ ಹೊಸ ಬೆಳಕನ್ನು ತರುತ್ತೆ. ಇದನ್ನು ಮಾಡುವವರು ಈಗಲೇ ಉತ್ತಮ ಜೀವನವನ್ನು ಅನುಭವಿಸ್ತಾ ಇದ್ದಾರೆ. ಅವರನ್ನು ಕೇಳಿದರೆ ಈ ಮಂತ್ರದಿಂದ ನನಗೆ ತುಂಬ ಸಹಾಯ ಆಗಿದೆ ಅಂತ ಹೇಳ್ತಾರೆ. ಸ್ಪಷ್ಟವಾಗಿ ನಿಮಗೆ ಅರಿವು ಆಗುತ್ತೆ. ಇನ್ನು ನಿಮಗೂ ಅದೇ ಅನುಭವ ಸಿಗಲಿ ಅಂದರೆ ಮನಪೂರ್ವಕವಾಗಿ ಹಾರೈಸ್ತೇನೆ. ಇದು ಕೇಳಿದ ಪ್ರತಿಯೊಬ್ಬರಿಗೂ ಒಮ್ಮೆ ಪ್ರಯತ್ನ ಮಾಡಿ ನೋಡಿ, ಖಂಡಿತ ಫಲಿತಾಂಶ ಸಿಕ್ಕೇ ಸಿಗುತ್ತೆ. ಇಷ್ಟು ಅಚ್ಚುಮೆಚ್ಚಾದ ಮಂತ್ರ ಇದು, ಇಷ್ಟೊಂದು ಶಕ್ತಿ ಉಳ್ಳ ಪರಿಹಾರ ನಿಮ್ಮ ಪ್ರೀತಿಗೆ ಮತ್ತು ಶ್ರದ್ಧೆಗೆ ಅರ್ಹವಾಗಿದ್ದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾವು ನಿಮಗೆ ಪ್ರತಿದಿನವೂ ಇಂತಹ ಶ್ರದ್ಧಾಭಕ್ತಿಯ ಕಥೆಗಳು, ಪರಿಹಾರಗಳು, ಶಕ್ತಿ ಮಂತ್ರಗಳನ್ನು ನೀಡುತ್ತೇವೆ. ಓಂ ಶ್ರೀ ಲಕ್ಷ್ಮೀ ದೇವೈ ನಮಃ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಭಾರತ್ ಮಾತೆ.